ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಎಲ್ಲರ ಬಾಳಲ್ಲಿ ಬೆಳಕು ಬರಲಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ friends.
Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಇದು ದೀಪಾವಳಿದು ಎರಡನೇ ದಿನದ ಲಾಗ್. ಯಾಕಂದ್ರೆ ಇವತ್ತು ನಾವು ಗಾಡಿ ಪೂಜೆ ಮಾಡತ್ತಿದ್ವಿ. ಸೊ ಹಾಗಾಗಿ ಗಾಡಿ ಪೂಜೆದು ಇದು ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೆಯವರು ಫಸ್ಟಿಗೆ ಒಂದು ಇದನ್ನು ಹಚ್ಚಿದ್ರು. ಇದಕ್ಕೆ ಏನಂತಾರಪ್ಪ ಅಂತಂದ್ರೆ ನಮ್ಮ ಸೈಡೆಲ್ಲ ಮದ್ದಿನ ಕುಳ್ಳಿ ಅಂತಾರೆ ಫ್ರೆಂಡ್ಸ. ಒಂದು ಹಚ್ಚಿದ್ರು ಇಲ್ಲಿ ಮೇಲ್ಗಡೆ, ಆಮೇಲೆಲ್ಲ ಕೆಳಗೆ ಹಚ್ಚಿದ್ರೆ ಆಯಿತು ಅಂತ ಅಂದ್ಕೊಂಡು. ಹಾಗೇ ಇವತ್ತು ನಿನ್ನೆ ಮಾಡಿದ್ವಲ್ಲ ಸಂಜೆ ಕಡೆ ಪೂಜೆ, ಅದನ್ನೇನೇನು ಪೂಜೆನ ಸರಿಸಿದ್ದಿಲ್ಲ ಫ್ರೆಂಡ್ಸ್. ಹಾಗೇ ದೀಪನ ಹಚ್ಚಿ ಸ್ವಲ್ಪ ಪೂಜೆ ಮಾಡ್ಕೊಂಡಿದ್ವಿ, ಧೂಪ ಅದು ಹಚ್ಚಿ. ಯಾಕಂತಂದ್ರೆ ಒಬ್ರೊಬ್ಬರು ನಿನ್ನೆ ನೈಟ್ ಸಂಜೆ 6 ಗಂಟೆಗೆ ಬಂದು ಮತ್ತು ಇವತ್ತು ಬೆಳಗ್ಗೆ 5:30ಗೆ ಅದು ಹೋಗಿರ್ತದೆ ಅಮಾವಾಸ್ಯೆ ಅಂತ ಹೇಳಿದರು. ಸೊ ಹಾಗಾಗಿ ಬೇಡ, ಇವತ್ತೊಂದು ದಿನ ಇರಲಿ ಅಂತ ಅಂಕೇರಿ ಪೂಜೆನ ಇಟ್ಟು ಬರೀ ದೀಪನ ಬೆಳಗಿಸಿದ್ದೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ನಿನ್ನೆ ಯಾವ ಥರ ಮಾಡಿದ್ವಿ ಎಲ್ಲನೂ ಅದು ಹಂಗೆ ಇಟ್ಟಿದ್ದೆ, ಏನೂ ಚೇಂಜಸ್ ಮಾಡಿದ್ದಿಲ್ಲ. ಸೊ ನೋಡಿ, ಹೂವನೂ ಚೇಂಜ್ ಮಾಡಿಲ್ಲ ಫ್ರೆಂಡ್ಸ್. ಹೂವು ಚೇಂಜ್ ಮಾಡ್ಬೇಕಂತ ಅಂದ್ಕೊಂಡೆ, ಹೂವು ಚೇಂಜ್ ಮಾಡಿದ್ರು ಅದು ಸ್ವಲ್ಪ ದೇವ್ರನ್ನ ಸರಿಸ್ದಂಗೆ ಆಗುತ್ತಂತ ಹಾಗೇನೆ ಫ್ರೆಂಡ್ಸ್, ಇಲ್ಲಿ ಕೆಳಗೆ ಗಾಡಿ ಪೂಜೆ ಮಾಡೋಕ್ಕಂತ ಗಾಡಿ ಪೂಜೆ ಮಾಡೋಕೆ ಬಂದ್ವಿ. ಇಲ್ಲಿ ಮನೆಯವರು ಇವರೆಲ್ಲ ರೆಡಿಯಾಗಿ ಗಾಡಿ ಪೂಜೆನ ಮಾಡಿದರು. ನಾನು ಕೂಡ ಬಂದು ಮಂಗಳಾರತಿನ ತಗೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರೋದು ಇವ್ರದ್ದು ಔಟ್ಫಿಟ್ ಈ ಥರ ಐತಿ ಮೂರು ಜನದ್ದು. ಸಿಂಪಲ್ಲಾಗಿ ಗಾಡಿ ಪೂಜೆನ ಮಾಡಿದ್ವಿ ಫ್ರೆಂಡ್ಸ್. ಎಲ್ಲರೂ ಗಾಡಿ ಪೂಜೆ ಇವತ್ತನೇ ಮಾಡಾಕತ್ತಿದ್ರು. ಸೊ ಹಾಗಾಗಿ ನಾವು ಕೂಡ ಗಾಡಿ ಪೂಜೆನ ಮಾಡಿದ್ವಿ. ಅವ್ರಿಗೂ ಮಂಗಳಾರತಿ ಕೊಟ್ವಿ ಅಲ್ಲಿದ್ದವ್ರಿಗೆ. ಸೊ ಈ ಥರ ಸಿಂಪಲ್ಲಾಗಿ ಗಾಡಿ ಪೂಜೆನ ಮಾಡಿದ್ವಿ. ಎಲ್ಲರಿಗೂ ಮಂಗಳಾರತಿ ಕೊಟ್ವಿ, ಮಂಗಳಾರತಿ ತೊಗೊಂಡ್ರು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಮ್ಮ ಅಥರ್ವ ಅಂತೂ ಗಾಡಿ ಮೇಲೆ ಕುಂತು ಬಿಟ್ಟಾನ. ಸೊ ಹಂಗಾಗಿ ಇವತ್ತು ನಮ್ಮ ಅಥರ್ವ ಎಷ್ಟು ಕ್ಯೂಟಾಗಿ ಕಾಣಕತ್ತಾನ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನನಗಂತೂ ಒಂದು ಅವ್ನ ಡ್ರೆಸ್ ತರುವಾಗ ನನಗೆ ಅಷ್ಟೊಂದು ಇಷ್ಟ ಆಗಿದ್ದಿಲ್ಲ, ಬಟ್ ತಂದ ಬಳಿಕ ಅವನಿಗೆ ವೇರ್ ಮಾಡೋಣ, ಗ್ರೀನ್ ಕಲರ್ ಟೀ ಶರ್ಟ್ ಮಾತ್ರ ಸಖತ್ ಕಾಣಕತ್ತಿತ್ತು ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಚಂದ ಕಾಣತ್ತಿದ್ದ ನನ್ನ ಮಗ. ತಾಯ್ದರಿಗೆ ಮಕ್ಕಳು ಚಂದ, ಅದ್ರೊಳಗೆ ಒಂದು ಸ್ವಲ್ಪ ಹೊಸ ಅರ್ಬಿ ಹಾಕೊಂಡ್ರೆ ತೀರಾ ಚಂದ ಅನ್ನಿಸ್ತಾರೆ. ಸೊ ಹಾಗಾಗಿ ಇವರೆಲ್ಲ ಕಾಯಿ ಅದು ಹೊಡೆದ್ರು. ಇವತ್ತು ನಮ್ಮ ಮನೆಯವರು ಪಂಚೆ ಹಾಕ್ಯಾರ ಫ್ರೆಂಡ್ಸ್. ಫಸ್ಟ್ ಟೈಮ್ ಲೈಫ್ ಒಳಗೆ ಫಸ್ಟ್ ಟೈಮ್ ಪಂಚೆ ಹಾಕ್ಯಾರ. ಅದು ನಾನು ಒತ್ತಾಯ ಮಾಡಿದ್ನೆ. ಸೊ ಹಾಗಾಗಿ ನಾನು ಸಾರಿನ ವೇರ್ ಮಾಡೋದಿತ್ತು ಫ್ರೆಂಡ್ಸ. ಸಾರಿ ಯಾವುದು ತೊಗೊಂಬಂದಿಲ್ಲ ಇಲ್ಲಿ. ಸೊ ಹಾಗಾಗಿ ಎಲ್ಲನೂ ಊರಾಗ ಬಿಟ್ಟು ಬಂದೀನಿ. ಅದಕ್ಕೋಸ್ಕರ ನಾನು ಡ್ರೆಸ್ ತೊಗೊಂಬಂದೆ. ದೀಪಾವಳಿ ಡ್ರೆಸ್ ನಮ್ಮ ಇವೇ ಫ್ರೆಂಡ್ಸ. ಇದನ್ನು ಶಾಪಿಂಗ್ದು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ನೆ, ಮಾಡೋಕ್ಕಾಗಲಿಲ್ಲ, ಸಾರಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಥರ್ವನ ಔಟ್ಫಿಟ್ಟ. ಹಂಗನೇ ಇಲ್ಲಿ ನಾವು ಸ್ವಲ್ಪ ಫೋಟೋದು ತಗೋಬೇಕಂತ ಸ್ವಲ್ಪ ಡೆಕೋರೇಷನ್ ಮಾಡಿದ್ವಿ. ಹೂವು ತೊಗೊಂಬಂದಿದ್ರು, ಪಿಚ್ಚು ಹೂವು. ಸೊ ಹಾಗಾಗಿ ಪಣತಿನ ಇಟ್ಟು ಸ್ವಲ್ಪ ಚೆಂಡು ಹೂವು, ಸೇವಂತಿಗೆ ಹೂವನ್ನ ಡೆಕೋರೇಷನ್ ಮಾಡಿದ್ನೆ. ಒಂದೆರಡು ಶಾರ್ಟ್ಸ್ ವಿಡಿಯೋ ಮಾಡ್ಬೇಕಂತ ಹಾಗೇನೆ ಅಲ್ಲೆಲ್ಲ ಪೂಜೆ ಅದು ಮುಗಿಸ್ಕೊಂಡು ಬಂದು ಇಲ್ಲಿ ನಮ್ಮ ಮಮ್ಮಿ ನಮ್ಮ ಮನೆ ಸಮೀಪ, ಸಾರಿ, ನಮ್ಮ ಮನೆ ಸಮೀಪ ಒಂದು ಗುಡಿ ಇತ್ತು ಫ್ರೆಂಡ್ಸ, ತೆಮ್ಲಬಾಯಿ ಮಂದಿರ ಅಂತ. ಸೊ ಅಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ಹಬ್ಬ ಆಯ್ತು ಅಂತ ಬಂದ್ವಿ ಫ್ಯಾಮ್ಲಿ ಸಮೇತ. ಫುಲ್ ಕತ್ಲಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಲೈಟಿಂಗ್ಸ್ಲಿಂತ ನಮ್ಮ ಕೊಲ್ಹಾಪುರ ಕೂಡ್ಯದ ಅಂತ ಅಂಕೇರಿ. ಎಲ್ಲೆಲ್ಲೋ ಎಲ್ಲಿ ನೋಡಿದ್ರೆ ಅಲ್ಲೆಲ್ಲ ಪಟಾಕ್ಷಿನ ಹಾರ್ಸಾಕತ್ತಿದ್ರು. ಒಂಥರ ಖುಷಿ ಫ್ರೆಂಡ್ಸ್, ಬೆಳಕಿನ ಹಬ್ಬ, ಎಲ್ಲಿ ನೋಡಿದ್ರೆ ಬೆಳಕು ಇವತ್ತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಇದು ಏನಂತಾರೆ ಗುಡ್ಡದ ಮೇಲೆ ಐತಿ ಗುಡಿ. ಸೊ ಹಾಗಾಗಿ ಈ ಕಡೆ ಎಲ್ಲ ಸ್ವಲ್ಪ ಕತ್ಲಿರುತ್ತೆ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಗುಡಿ ಒಳಗೆಲ್ಲ ಲೈಟ್ಸ್ ಇರ್ತಾವೆ. ಇಲ್ಲೊಂದು ಸ್ವಲ್ಪ ಇನ್ನೂ ರೋಡ್ ಮಾಡಕತ್ತಾರ ನೋಡಿ. ಎರಡು ಅಕ್ಕ ತಂಗಿರದ ಫ್ರೆಂಡ್ಸ್. ಅಲ್ಲಿ ಅಕ್ಕ ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ಇಲ್ಲಿ ತಂಗಿಗೆ ಬಂದು ನಮಸ್ಕಾರ ಮಾಡ್ಬೇಕಂತ ಅಂದ್ಕೊಂಡು ಬರಾಕತ್ತೀವಿ. ನೋಡ್ತಾ ಇರ್ಬೋದು ಗುಡಿ ಎಷ್ಟು ದೊಡ್ಡದೈತಿ ಫ್ರೆಂಡ್ಸ್. ಇಲ್ಲಾಂದ್ರೆ ಒಂದು 2 ಕಿಲೋಮೀಟ್ರ್, ಸಾರಿ, 2 ಎಕರೆಯಷ್ಟು ಐತಿ ಫ್ರೆಂಡ್ಸ್ ಇದು ಗುಡಿ. ಸಖತ್ ದೊಡ್ಡದೈತಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈ ಗುಡಿ ಆ ಗುಡಿಕಿನ್ನ ಈ ಗುಡಿ ಮಸ್ತ್ ಐತಿ ನೋಡಿ. ಇಲ್ಲೆಲ್ಲಾನು ದೀಪ ಹಚ್ಚಿಟ್ರೆ ಇವತ್ತು ದೀಪಾವಳಿ ಎಲ್ಲ. ಸೊ ಹಂಗಾಗಿ ಇಲ್ಲಿನೂ ಡೆಕೋರೇಷನ್ ಮಾಡಿದರು ದೀಪದ್ಲಿಂದ್ರ. ಇಲ್ಲಿ ನಾವು ನಮಸ್ಕಾರ ಮಾಡಿ, ಇಲ್ಲಿ ನಮ್ಮ ಮನೆಯವರು ನಮಸ್ಕಾರ ಮಾಡಿದರು ಫ್ರೆಂಡ್ಸ. ನಾವು ನಮಸ್ಕಾರ ಮಾಡ್ಕೊಂಡ್ವಿ. ನಮ್ಮ ಅಥರ್ವನ ಆರುನ ಔಟ್ಫಿಟ್ ಇದು. ಅವನ ಚಸ್ಮಾ ಎಲ್ಲಿ ಬಿಡವಲ್ಲಾಗಿದ್ನ. ಚಸ್ಮಾ ಬೇಕೇ ಫ್ರೆಂಡ್ಸ್ ಅವನಿಗೆ. ಹೊಸ ಡ್ರೆಸ್ ಹಾಕಿದರೆ ಹೀಗೆ ಇಷ್ಟ ಅದಾನ ಫ್ರೆಂಡ್ಸ್. ಅವನಿಗೆ ಚಸ್ಮಾ ಬೇಕು. ಹೊಸ ಡ್ರೆಸ್ ಹಾಕ್ತಂದು ಹೊಸ ಎಲ್ಲ ಹೊಸದು ಬೇಕು ಅವನಿಗೆ. ಆ ಥರ ನೋಡ್ತಾ ಇರ್ಬೋದು ಗುಡಿ ಎಷ್ಟು ಚಂದ ಅಲಂಕಾರ ಮಾಡ್ಯಾರಂತ. ಇಲ್ಲಿ ನಾವು ಒಳಗೆ ಬಂದ್ವಿ. ಅವ್ರ ಪರ್ಮಿಷನ್ ಕೇಳಿದ್ವಿ, ಫೋಟೋ ವಿಡಿಯೋ ತೊಗೊಂಡ್ರೆ ನಡೀತದಿಲ್ಲ ಅಂತ. ಹಾಂ ತಗೋರಿ ಅಂತಂದ್ರು ಪಾಪ ಪೂಜಾರಿ ಅವರು. ಸೊ ಅಲ್ಲಿನೂ ನಮ್ಮ ಕೈಲಿ ಆದಷ್ಟು ದಾನ ನಮ್ಮ ಅಂದ್ರೆ ಅಮೌಂಟ್ ಇದನ್ನು ಮಾಡಿ ಒಂದು ಕಾಯಿ ಕೊಟ್ಟರು. ಆ ಕಾಯಿನ ತೊಗೊಂಡು ಬಂದ್ವಿ ಫ್ರೆಂಡ್ಸ್. ದೇವ್ರ ನಮಸ್ಕಾರ ಮಾಡಿದ್ವಿ. ಪವರ್ಫುಲ್ ದೇವಿ. ಹಂಗನ ಎಲ್ಲ ಮನೆಯವರು ಮಾತಾಡ್ಕೊತ ನಿಂತಿದ್ರು. ನಾನು ಇಲ್ಲಿ ಕಂಬದ ಎಷ್ಟು ಚಂದ ಅದಾವ ಅಂತ ಅಂಕೇರಿ ಹಂಗೆ ಸ್ವಲ್ಪ ವಿಡಿಯೋನ ಮಾಡ್ಕೊಂಡೆ. ಇಷ್ಟೇ ಸಣ್ಣದು ಗುಡಿ ಇದ್ರೂ ಭಾಳ ಚಂದ ಮಾಡ್ಯಾರ ಫ್ರೆಂಡ್ಸ್ ನೋಡಿ. ಹಾಂ, ಇಲ್ಲಿ ನಾನು ಹಂಗೆ ಬರಾಕತ್ತಿದ್ದೆ, ಒಂದು ವಿಡಿಯೋ ಮಾಡಿರಿ ಅಂತಂದೆ, ಮಾಡಿದರು. ಸೊ ನಾವೆಲ್ಲ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಈ ಸುತ್ತ ಪ್ರದಕ್ಷಿಣೆ ಹಾಕ್ಬೇಕಂತ ಅಂದ್ಕೊಂಡು ಇಲ್ಲಿ ನಮ್ಮ ಆರು ಅಥರ್ವ, ನಮ್ಮ ಅಥರ್ವ ಸುಮಿತ, ನಮ್ಮ ಆರು ಭಾಳ ಕಿಟಾಳ್ತನ ಮಾಡಾಕತ್ತಿದ್ನ. ಹಾಗೇನೆ ಎಲ್ಲ ಕಡೆ ದೀಪ ಹಚ್ಚಿದ್ರು ಫ್ರೆಂಡ್ಸ್. ಪ್ರತಿಯೊಂದು ಸ್ಟೆಪ್ಸಿಗೂ ದೀಪ ಹಚ್ಚಿದ್ರು. ಒಂಥರ ಖುಷಿ. ಇಲ್ಲ ಮನೆಯವ್ರನ್ನು ಒಂದು ಫೋಟೋ ತೆಗಿ, ನನ್ನ ದೀಪ ಹಿಡಿದು ಫೋಟೋ ತೆಗಿ ಅಂತ ಹೇಳಿದರು. ಅವ್ರದ್ದು ಫೋಟೋ ತೆಗಿಯಕತ್ತಿದ್ನೆ. ಸೊ ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರದ್ದು ಒಂದು ಫೋಟೋ ಕ್ಲಿಕ್ನ ಮಾಡಿದ್ನೆ ಫ್ರೆಂಡ್ಸ. ಹಂಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡ್ತಾ ಇರ್ಬೋದು, ಅವರು ಬಾಜುಕಿನವರೆಲ್ಲ ಧೂಮ್ ಧಾಮ್ ಅಂತ ಮದ್ದಿನ ಗುಳಿ ಹಚ್ಚಾಕತ್ತಿದ್ರು. ಇಲ್ಲಿ ನಾವು ಕೂಡ ಟ್ರೈ ಮಾಡಾಕತ್ವಿ. ನಮ್ಮದು ಇವಾಗ ಹತ್ತಾಕತ್ತೈತಿ ಫ್ರೆಂಡ್ಸ. ಅಂದರೆ ಇದ್ರ ಬಿದ್ರ ಬಾಗಿಲಾಗಿರೋದ್ರಿಂದ ಅವರು ಆಚರ್ಸಾಕತ್ತಿದ್ರು, ನಾವು ಆಚರ್ಸಾಕತ್ತಿದ್ವಿ. ಯಾಕಂದ್ರೆ ಜಾಗ ಸ್ವಲ್ಪ ಇತ್ತು. ಇಲ್ಲಿನೂ ನೋಡಿ ನಮ್ಮ ಮನೆಯವರು ಹಚ್ಚಿದ್ರು, ನಾನು ಕೂಡ ಹಚ್ಚಿದ್ನೆ.
ಎಷ್ಟು ಚಂದ ಇದು ಭಾಳ ಇಷ್ಟ ಫ್ರೆಂಡ್ಸ್ ನನಗೆ ಪಟಾಕ್ಷಿ ಒಳಗೆ ಸಖತ್ತಾಗಿತ್ತು. ಹಾಗೇನೆ ನಾನು ಇಲ್ಲೊಂದು ಸ್ವಲ್ಪ ಅದ್ರದ್ದು ಹೋಗೋದು ಒಂದು ಸ್ವಲ್ಪ ವಿಡಿಯೋನ ಮಾಡಿದ್ನೆ. ನಮ್ಮ ಆರುನು ನಿಂತು ನೋಡಾಕತ್ತಿನ ಫ್ರೆಂಡ್ಸ್, ಅವ ಇಂಥವಕ್ಕೆಲ್ಲ ಭಾಳ ಅನ್ಸ್ತಾನ.
ಅರಿಶಿನ ಕುಂಕುಮ ಅಂತ ಹೋಗಿದ್ವಿ. ಸೊ ಅರಿಶಿನ ಕುಂಕುಮ ಕೊಟ್ಟರೆ, ಸೊ ಹಂಗೆಲ್ಲ ಹಚ್ಕೊಂಡು ಇವಾಗ ಪಟಾಕಿ ಹೊಡೆಯೋಣ.
ಹಾಗೇನೆ ಇಲ್ಲಿ ನಮ್ಮ ಮನೆ ಮುಂದೆ ಅವರು ದೀಪ ಹಚ್ಚಿ ಇಷ್ಟೆಲ್ಲ ದೀಪ ಹಚ್ಚಿದ್ರು ಫ್ರೆಂಡ್ಸ್. ಅವರು ದೀಪಾನ ಹಚ್ಚಿ ರಂಗೋಲಿನ ಹಾಕಿದ್ರು. ರಂಗೋಲಿ ಮಾತ್ರ ಆ ಹುಡುಗಿ ಸಖತ್ತಾಗಿ ಹಾಕ್ತಾಳೆ ಫ್ರೆಂಡ್ಸ್. ಇಲ್ಲೆಲ್ಲ ನೋಡಿ ಪಟಾಕ್ಷಿ ಎಷ್ಟೆಲ್ಲ ಹಾರ್ಸ್ಯಾರ. ಸ್ವಲ್ಪ ಮಳೆ ಕೂಡ ಬಂತು ಫ್ರೆಂಡ್ಸ್. ಹಂಗನ ಮಳೆನೂ ಬಂತು ಇವತ್ತು. ಫುಲ್ ಲೈಟಿಂಗ್ಸ್ ನೋಡಿ, ಎಲ್ಲ ಎಲ್ಲಿ ನೋಡಿದ್ರು ಲೈಟ್ ಲೈಟ್ ಲೈಟ್. ಹಂಗನೆ ಇಲ್ಲಿ ಏನಂತಾರಲ್ಲ ಆ ಕಡೆ ಸೈಡು ಹಾರ್ಸಾಕತ್ತಿದ್ರು. ಇವು ಮದ್ದಿನ ಕುಳ್ಳಿ ಏನೋ ಅಂತಾರೆ ಫ್ರೆಂಡ್ಸ್, ನನಗೆ ಅಷ್ಟೊಂದು ಗೊತ್ತಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. I hope video ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ.